ನೀವೇನಂತೀರಾ? ರ್ಯಾಪಿಡೋ ರ್ಯಾಪಿಡೋ ಅಂತೀರಾ. ನೋಡಿ, ನೀವು ಮಾಡೋದು ಸರಿನಾ? 83 KG gas cylinder, passenger auto.
Hi friends, welcome back to Arsikere Arun YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಕೂಡ ದೇವರಲ್ಲಿ ಬೇಡ್ಕೊಂತೀವಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ವಾಚ್ ಮಾಡ್ತೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಒಂದು ವಿಡಿಯೋ ಕೂಡ ನೋಡಿದ್ರೆ ಸ್ನೇಹಿತರೆ, ಪ್ಲೇ ಮಾಡಿದ್ನಲ್ವಾ, ಇದು ಪ್ಯಾಸೆಂಜರ್ ಆಟೋ. ಪ್ಯಾಸೆಂಜರ್ ಆಟೋದಲ್ಲಿ ಸಿಲಿಂಡರ್ ಹಾಕೊಂಡು ಹೋಗ್ತಾರೆ. ಒಂದೊಂದು ಸಿಲಿಂಡರ್ ಮ್ಯಾಕ್ಸಿಮಮ್ 80 ಕೆಜಿ ಇರ್ತವೆ. 80 ಕೆಜಿ ಅಂದ್ರೆ 150, 160 ಕೆಜಿ ಎರಡು ಸಿಲಿಂಡರ್. ಈಗ ಪ್ಯಾಸೆಂಜರ್ ಆಟೋದಲ್ಲಿ ಇವ್ರು ಲಗೇಜ್ ಹಾಕೊಂಡು ಹೋದ್ರೆ ಲಗೇಜ್ ಆಟೋಗಳು ಏನು ಮಾಡಬೇಕು? ಇದನ್ನ ಕೇಳ್ಬೋದಲ್ವ ಈಗ ಹಂಗಾರೆ? ಈಗ ಬೈಕ್ ಟ್ಯಾಕ್ಸಿ ಓಡಿಸಿದ್ರೆ ಇಲ್ಲಿಗಲ್ಲು, ನೀವೆಲ್ಲ ಬೈಕ್ ಟ್ಯಾಕ್ಸಿ ಓಡಿಸಿ ನಮ್ಮ ಹೊಟ್ಟೆ ಮೇಲೆ ಹೊಡಿತೀರ ಅಂತ ಆಟೋದವ್ರು ಕೇಳ್ತಾರೆ ಅಲ್ವಾ? ಪ್ಯಾಸೆಂಜರ್ ಹಾಕೊಂಡು ಹೋಗ್ಬೇಕು ಇವರು. ನೀವು ಬೈಕ್ ಟ್ಯಾಕ್ಸಿ ನೀವು ಯಾಕಪ್ಪ ಮಾಡ್ತೀರಾ? ಪರ್ಸನಲ್ ಯೂಸ್ಗೆ ಅಷ್ಟೇ ಬೈಕ್ ಇರೋದು. ಬೈಕ್ ಟ್ಯಾಕ್ಸಿ ಓಡಿ ನಮ್ಮ ಹೊಟ್ಟೆ ಮೇಲೆ ಹೊಡಿತೀರಾ, ನಮ್ಮನ್ನ ಕಿತ್ಕೊಂಡು ತಿಂತೀರಾ ಅಂತ ಈಗ ಆಟೋದವ್ರು ಗಲಾಟೆ ಮಾಡ್ತಾರೆ. ಇವಾಗ ಇವರಲ್ಲೂ ಪ್ಯಾಸೆಂಜರ್ ಆಟೋದಲ್ಲಿ ಈ ಥರ ಲಗೇಜ್ ಎಲ್ಲ ಹಾಕೊಂಡು ಹೋದ್ರೆ ಇದನ್ನ ಯಾರು ಕೇಳೋರಿಲ್ವ ಹಂಗಾರೆ? ಇವ್ರಿಗೊಂದು ರೂಲ್ಸು, ಬೈಕ್ ಟ್ಯಾಕ್ಸಿವ್ರಿಗೊಂದು ರೂಲ್ಸಾ? ನ್ಯಾಯ ಆದರೆ ಎಲ್ಲರಿಗೂ ಒಂದೇ ಥರ ಇರಬೇಕಲ್ವಾ? ಇವ್ರು ಏನು ಮಾಡಿದ್ರು ಒಂದೇ ಹಂಗಾರೆ? ಇವತ್ತು ಹಂಗಾರೆ ಲಗೇಜ್ ಆಟೋದ್ರೆಲ್ಲ ಎಲ್ಲಿ ಹೋಗ್ಬೇಕು ಅವ್ರು? ಇವತ್ತು ಬಾಡಿಗೆ ಇಲ್ಲ ಅಂತ ಎಲ್ಲ ನೊಣ ಹೊಡಿತಾರೆ ಕುತ್ಕೊಂಡು. ಲಗೇಜ್ ಇವರೇ ಹೊಡಿತಾರೆ, ಪ್ಯಾಸೆಂಜರ್ನ ಇವರೇ ಹಾಕೊಂಡು ಹೊಡಿತಾರೆ ಆಟೋಗಳಲ್ಲಿ. ಕಾನೂನು ಅಂತ ಎಲ್ಲದಕ್ಕೂ ಇದೆ. ಅದಕ್ಕೆ ಯಾವ್ಯಾವ್ದ್ರಲ್ಲಿ ಏನೇ ಮಾಡ್ಬೇಕು ಅದನ್ನೇ ಮಾಡ್ಬೇಕಲ್ಲ ಹಂಗಾರೆ. ಇವ್ರು ಏನು ಮಾಡಿದ್ರು ಇವ್ರು ಎಲ್ಲದಕ್ಕೂ ಸರಿ ಅಂತ ಇವ್ರಿಗೆ ಸಪೋರ್ಟಾಗಿ ಮಾಡ್ತಾರೆ, ಮಾತಾಡ್ತಾರೆ ಹಂಗಾರೆ ಇವರು. ಈಗ ಇದನ್ನು ಕೇಳ್ಬೋದಲ್ವ? ನಿಮ್ಮ ಸಂಘದ ಅಧ್ಯಕ್ಷರುಗಳಿದ್ದೀರಲ್ವ, ಯಾರೆಲ್ಲ ಕೇಳಿ ಹಂಗಾರೆ. ಏನ್ಕಪ್ಪ ಈ ಥರ ಕೆಲಸ ಮಾಡ್ತೀರಾ? ಲಗೇಜ್ ಹಾಕೊಂಡು ಯಾಕೆ ಹೊಡಿತೀರಾ? ಲಗೇಜ್ ಡ್ರಾಪ್ ಇಲ್ಲಿ ಪಿಕಪ್ ಡ್ರಾಪ್ ಮಾಡೋಕ್ಕೆ ಅಂತಲೇ ಸಪ್ರೇಟ್ ತ್ರೀ ವೀಲರ್, ಫೋರ್ ವೀಲರ್ ಆಟೋಗಳಿದ್ದಾವೆ, ಗೂಡ್ಸ್ ಆಟೋಗಳು. ನಿಮ್ಮ ಪ್ಯಾಸೆಂಜರ್ ಅಷ್ಟೇ ಮಾಡ್ಬೇಕು ನೀವು. ಇದನ್ನ ಮಾತ್ರ ಎಲ್ಲ ಕೇಳಕ್ಕೆ ಯಾರ ಕೈಲೂ ಆಗಲ್ಲ. ಅದೇ ಒಂದು ಬೈಕ್ ಟ್ಯಾಕ್ಸಿ ಯಾರು ಮಾಡಿಬಿಟ್ರೆ ಹಿಡ್ಕೊಂಡು ರೋಡಲ್ಲಿ ಅವ್ರಿಗೆಲ್ಲ ಬಾಯಿ ಬಂದಂಗೆ ಬೈಯೋದು, ಹೊಡಿಯೋದು, ಕೀ ಕಿತ್ಕೊಳೋದು, ಪೊಲೀಸ್ನವ್ರಿಗೆ ಹಿಡ್ಕೊಳೋದು, ಫುಲ್ ದಬ್ಬಾಳಿಕೆ ಮಾಡ್ತೀರಾ. ಯಾರೋ ಅಮಾಯಕ ಹುಡುಗರು ಸಿಕ್ಬಿಟ್ರೆ ನೀವೇನು ಬೇಕಾದ್ರೂ ಮಾಡ್ಬೋದು ಹಂಗಾರೆ. ಈಗ ನಿಮ್ಮನ್ನ ಯಾರು ಹಿಡ್ಕೊಂಡು ಹಂಗಾರೆ ಪೊಲೀಸ್ ಹಿಡ್ಕೊಳ್ಬೋದು ಹಂಗಾರೆ. ಏನು ಕಪ್ಪು ಮಾಡ್ತಿದ್ದೀರಂತವ ಕೇಳೋಕೆ ಆಗಲ್ಲ ನಿಮ್ಮನ್ನ. ನೀವೇನಾದ್ರು ಲಗೇಜ್ ಹಾಕೊಂಡು ಹೋಗ್ತಿದ್ರೆ, ಏನು ಹಾಕೊಂಡು ಹೋಗ್ತಿದ್ರೆ ಯಾರು ಕೇಳಿದ್ರೆ ಅವ್ರ ಮೇಲೇನೆ ಹೋಗ್ತೀರಾ ಗಲಾಟೆ ಹೊಡಿಯೋಕೆ. ನೀನು ಯಾರು ಕೇಳೋದು, ನನ್ನ ಇಷ್ಟ, ನನ್ನ ಆಟೋ, ಈ ಥರ ಎಲ್ಲ ಮಾತಾಡ್ತೀರಾ. ಅದೇ ಥರ ಬೈಕ್ ಟ್ಯಾಕ್ಸಿ ರೈಡರ್ಸ್ ಮಾತಾಡ್ಬೋದಲ್ಲ ಹಂಗಾರೆ. ನಮ್ಮ ಬೈಕು ನಮ್ಮ ಇಷ್ಟ, ನಮ್ಮ ಮೊಬೈಲು, ನಾವೇನಾರು ಮಾಡ್ಕೊಂತೀವಪ್ಪ ಅಂತವ. ಆ ಥರ ಮಾತ್ರ ಯಾರು ಕೇಳೋಕ್ಕಾಗಲ್ಲ. ನೀವು ಮಾತ್ರ ಏನಾರು ಮಾಡ್ಬೋದು, ಏನಾರು ಕೇಳ್ಬೋದು. ನಾನು ಇಲ್ಲೇನು ತಪ್ಪು ಕೇಳ್ತಾ ಇಲ್ಲ, ನ್ಯಾಯವಾಗೇ ಮಾತಾಡ್ತಿದ್ದೀನಿ. ನಿಮಗೊಂದು ರೂಲ್ಸು, ನಮ್ಮ ಬೈಕ್ ಟ್ಯಾಕ್ಸಿಯವ್ರಿಗೊಂದು ರೂಲ್ಸು ಅಷ್ಟೇ ಕೇಳ್ತಿರೋದು. ನೀವು ಲೈವಾಗೇ ತೋರಿಸಿದ್ದೀನಿ ವೀಡಿಯೋನ. ಪ್ಯಾಸೆಂಜರ್ ಆಟೋದಲ್ಲಿ ಲಗೇಜ್ ಹಾಕೊಂಡು ಹೋಗ್ತಾರೆ. ಇದೊಂದೇ ಅಂತಲ್ಲ, ಇವತ್ತು ಬೆಂಗಳೂರಲ್ಲಿ ಪ್ರತಿನಿತ್ಯ ಬೇಜಾನ್ ಲಗೇಜ್ ಹಾಕೊಂಡು ಹೊಡಿತಾರೆ. ಮಾರ್ಕೆಟ್ ಹತ್ರ ಹೋದ್ರೆ ಯಾರು ಪ್ಯಾಸೆಂಜರ್ ಹಾಕಲ್ಲ, ಆಟೋದಲ್ಲಿ ಬರೀ ಟನ್ ಗಟ್ಟಲೆ ಹಾಕೊಂಡು ಹೋಗ್ತಾ ಇರ್ತಾರೆ ಲಗೇಜ್ಗಳು.
ಅದೆಲ್ಲ ಯಾರು ಕೇಳೋರೇ ಇಲ್ಲ ಹಂಗಾರೆ. ಅದೇ ಯಾರೋ ಒಬ್ಬ ಬೈಕ್ ಟ್ಯಾಕ್ಸಿ ಏನು ಮಾಡ್ಬಿಟ್ರೆ, ಸಿಕ್ಕಿದ್ಬಿಟ್ರೆ ಅಮಾಯಕ ಅವ್ನು ಏನು ಬಾಯಿ ಬಂದಂಗೆ ಉಗಿಯೋದು, ಮೇಲಿಂದ ಕೆಳಗೆ ಹಾಕಿ ತುಳಿದು ಬಿಡ್ತೀರ. ಅಷ್ಟು ಟಾರ್ಚರ್ ಅವ್ರಿಗೆ. ಏನು ಅವ್ರೇನು ಜೀವನ ಮಾಡೋದು ಬೇಡ ಹಂಗಾರೆ? ಏನು ಅವ್ರೇನು ಬೆಂಗಳೂರಿಗೆ ಬಂದೇನೋ ಭಿಕ್ಷೆ ಎತ್ಕೊಂಡು ತಿನ್ಬೇಕು ಹಂಗಾರೆ? ಅವರು ಏನೋ ಒಂದು ನ್ಯಾಯವಾಗಿ ದುಡ್ಕೊಂಡು ತಿಂತಾ ಇದ್ದಾರೆ, ಅವ್ರನ್ನೂ ಬಿಡಿ ದುಡ್ಕೊಂಡು ತಿನ್ನೋಕ್ಕೆ. ಅದನ್ನು ಕೇಳೋಕೆ ಒಂದು ಕಾನೂನು ಇದೆ, ಕೋರ್ಟು ವ್ಯವಸ್ಥೆ ಇದೆ, ನ್ಯಾಯಾಂಗ ವ್ಯವಸ್ಥೆ. ನೀವೇನೇ ಮಾಡಿದ್ರು ನಿಮ್ಮನ್ನು ಮಾತ್ರ ಯಾರೂ ಪ್ರಶ್ನೆ ಮಾಡೋಂಗಿಲ್ಲ. ಅದೇ ಒಂದು ಬೈಕ್ ಟ್ಯಾಕ್ಸಿಯವ್ರು ಯಾರು ಮಾಡಿಬಿಟ್ರೆ ನೀವೇನು ಬೇಕಾದ್ರೂ ಮಾಡ್ಬೋದು ಆಟೋದವ್ರು ಅವ್ರನ್ನ ಹಂಗಾರೆ. ನೀವೇ ಕ್ವಶನ್ ಮಾಡ್ಕೊಳ್ಳಿ, ನಾವೇನು ಇಲ್ಲೇನು ತಪ್ಪು ಮಾತಾಡ್ತಾ ಇಲ್ಲ, ನಾವು ಮಾಡೋದು ಸರಿನಂತ ನೀವೇ ಕೇಳ್ಕೊಳ್ಳಿ ಹಂಗಾರೆ. ಬೈಕ್ ಟ್ಯಾಕ್ಸಿಯವ್ರಿಗೆ ಮಾತ್ರ ನೀವು ತೊಂದರೆ ಕೊಡ್ತಿರಲ್ವ, ಏನಕ್ಕೆ ಮಾಡ್ತಿದ್ದೀರ ಅಂತ ಕೇಳ್ತಿರಲ್ಲ, ಕ್ವಶನ್ ಮಾಡ್ತಿರಲ್ವ, ಗಾಡಿ ಫೇಕ್ ಆರ್ಡರ್ ಹಾಕಿ ಹಿಡಿದ್ಬಿಟ್ಟು ಅವರಿಗೆಲ್ಲ ಕೀ ಕಿತ್ಕೊತಿರಲ್ವಾ? ಇವಾಗ ನೀವು ಮಾತ್ರ ಪ್ಯಾಸೆಂಜರ್ ಆಟೋದಲ್ಲಿ ಲಗೇಜ್ ಹೊಡಿಬೋದಾ ಅಂತ ನಾವು ಕೇಳ್ತಾ ಇದ್ದೀವಿ. ಇದಕ್ಕೆ ಪರ್ಮಿಷನ್ ಇದೆಯಾ ನಿಮಗೆ? ಗೌರ್ಮೆಂಟಿಂದ ಲೆಟರ್ ತಂದಿದ್ದೀರಾ ನೀವು? ಪ್ಯಾಸೆಂಜರ್ ಆಟೋದಲ್ಲಿ ನಾವು ಲಗೇಜು ಸಾಗಿಸ್ಬೋದು, ಪ್ಯಾಸೆಂಜರ್ನ ಹೊಡಿಬೋದು ಅಂತ ನಿಮ್ಗೆ ಏನಾದ್ರು ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ದಾ? ಏನಾದ್ರು ಲೆಟರ್ ತಗೊಂಬಂದಿದ್ದೀರಾ? ತೋರಿಸ್ರಿ ಹಂಗಾರೆ. ನೀವು ಒಪ್ಕೊಂತೀವಪ್ಪ ನಾವು, ಸರಿ ಆಯ್ತು ಮಾಡ್ರಪ್ಪ, ನೀವೇನಾರು ಮಾಡ್ರಪ್ಪ, ನಾವೇನು ಕೇಳಲ್ಲ ಅಂತ ಒಪ್ಕೊಂತೀವಿ ಹಂಗಾರೆ. ಇಲ್ಲ ತಾನೇ ಏನೂ ನಿಮಗಿರೋದು ರೂಲ್ಸ್ ಏನು? ಬರೀ ಪ್ಯಾಸೆಂಜರ್ ಆಟೋ ಅಂದರೆ ಪ್ಯಾಸೆಂಜರ್ ಅಷ್ಟೇ ಮಾಡಬೇಕು, ಯಾವುದೇ ಲಗೇಜ್ ಸಾಕ್ಸಂಗಿಲ್ಲ ನೀವು. ಪ್ಯಾಸೆಂಜರ್ ಆಟೋ ಎಲ್ಲೋ ಬೋರ್ಡಲ್ಲಿ ಯಾವುದೇ ಥರ ಲಗೇಜೇ ಹಾಕಂಗಿಲ್ಲ ನೀವು, ರೂಲ್ಸ್ ಪ್ರಕಾರ ಇರೋದು. ಆ್ಯಸ್ ಪರ್ ರೂಲ್ಸ್ ಏನಿದೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಲಗೇಜ್ ಹಾಕಂಗೆ ಇಲ್ಲ ನೀವು, ಓನ್ಲಿ ಪ್ಯಾಸೆಂಜರ್ ಪಿಕಪ್ ಡ್ರಾಪು. ಆದರೆ ಇವತ್ತು ಎಷ್ಟೋ ಜನ ಬರೀ ಪ್ಯಾಸೆಂಜರ್ ಆಟೋದಲ್ಲಿ ಲಗೇಜ್ ಹೊಡಿತಾರೆ, ಟನ್ಗಟ್ಟಲೆ ಲಗೇಜ್ ಹಾಕೊಂಡು ಹೋಗ್ತಾರೆ. ಇದನ್ನು ಯಾರು ಕೇಳೋಂಗಿಲ್ಲ. ನೀವು ಡಬಲ್ ಡಬಲ್ ಬಾಡಿಗೆ ಮಾಡ್ತೀರಾ, ಪ್ಯಾಸೆಂಜರ್ ಹೊಡಿತೀರಾ, ಲಗೇಜ್ ಹೊಡಿತೀರಾ. ಹಂಗೆ ಬೈಕ್ ಟ್ಯಾಕ್ಸಿ ಅವರು ಪರ್ಸ್ನಲ್ಗೂ ಯೂಸ್ ಮಾಡ್ಕೊತಾರೆ, ಬೈಕ್ ಟ್ಯಾಕ್ಸಿ ನೋಡ್ಕೊಂತಾರೆ, ಅವ್ರ ಕಷ್ಟ ಸುಖಕ್ಕೆ ಏನೋ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತವ ಅಷ್ಟೇ. ನಿಮಗೊಂದು ನ್ಯಾಯ, ಅವ್ರಿಗೊಂದು ನ್ಯಾಯ ಇಲ್ಲ, ಎಲ್ಲರಿಗೂ ಒಂದೇ. ಏನೋ ನಾಲ್ಕು ಕಾಸು ಸಂಪಾದನೆ ಮಾಡ್ಬೇಕು, ನ್ಯಾಯವಾಗಿ ಸಂಪಾದನೆ ಮಾಡ್ತಾರೆ, ಯಾರದೇ ಅನ್ಯಾಯವಾಗಿ ಸಂಪಾದನೆ ಮಾಡ್ತಾ ಇಲ್ಲ. ಇಲ್ಲಿ ನಾವು ನಿಮ್ಮ ತಪ್ಪು ಅಂತ ನಾವೇನು ಹೇಳಿಲ್ಲ ಇಲ್ಲಿ. ನೀವು ಅಷ್ಟೇ ನಾಲ್ಕು ಕಾಸು ಸಂಪಾದನೆ ಮಾಡೋಕ್ಕೆ ಬಂದಿದ್ದೀರ ಅಂದಮೇಲೆ ಆ ಟೈಮಲ್ಲಿ ಆರ್ಡ್ರ್ ಇರಲ್ಲ, ಯಾವುದೋ ಒಂದು ಬಾಡಿಗೆ ಬಂದಾಗ ಮಾಡಲೇಬೇಕಾಗತ್ತೆ. ಅದು ಲಗೇಜ್ ಕೊಟ್ಟರು ಮಾಡ್ಬೋದು, ಪ್ಯಾಸೆಂಜರ್ ಕೊಟ್ಟರು ಮಾಡ್ಬೋದು, ಏನೂ ಮಾಡೋಕ್ಕಾಗಲ್ಲ. ಬಟ್ ಹಣ ಸಂಪಾದನೆ ಮಾಡಬೇಕಲ್ವ, ಎಲ್ಲರಿಗೂ ಕಷ್ಟ ಇದ್ದೇ ಇರುತ್ತೆ, ಕಮಿಟ್ಮೆಂಟ್ ಅಂತ ಇರ್ತವೆ. ಹಂಗೆ ಎಲ್ಲ ಸಿಚುವೇಶನು ಪರಿಸ್ಥಿತಿ ಹೆಂಗಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ಆ ಟೈಮ್ ನಿಮಗೂ ಬಂದಾಗ ನಿಮಗೆ ಗೊತ್ತಾಗಬೇಕು. ಈಗ ನಾವೆಲ್ಲ ಪ್ಯಾಸೆಂಜರ್ ಲಗೇಜ್ ಹಾಕೊಂಡು ಹೋಗ್ತೀನಿ, ಅದೇ ಥರ ಬೈಕ್ ಟ್ಯಾಕ್ಸಿ ಅವರಪ್ಪ ಅವರು ಬೈಕ್ ಟ್ಯಾಕ್ಸಿ ಮಾಡ್ತಾರೆ ಏನೋ ಹೊಟ್ಟೆಪಾಡಿಗೆ ಅಂತ ನೀವು ಅರ್ಥ ಮಾಡ್ಕೊಂಡ್ರೆ ಇಲ್ಲಿ ಯಾವುದೋ ಕಿರಿಕು ಜಗಳ ಗಲಾಟೆನೇ ಬರಲ್ಲ. ಅವ್ರ ಪಾಡಿಗೆ ಅವ್ರು ಡ್ಯೂಟಿ ಮಾಡ್ತಾರೆ, ಇವ್ರ ಪಾಡಿಗೆ ಇವ್ರು ಡ್ಯೂಟಿ ಮಾಡ್ತಾ ಇರ್ತಾರೆ ನೆಮ್ಮದಿಯಾಗಿ. ಸ್ವಲ್ಪ ವರ್ಷಕ್ಕೆ ಮುಂಚೆ ಈ ಥರ ಯಾವುದೋ ಕಿರಿಕಿರಿನೇ ಇರಲಿಲ್ಲ. ಎಷ್ಟು ಜನ ಬೈಕ್ ಟ್ಯಾಕ್ಸಿ ಮಾಡಿದ್ರು ಯಾರು ಕೇಳ್ತಾ ಇರಲಿಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ತಾಯಿದ್ರು. ಇತ್ತೀಚೆಗೆ ರೀಸೆಂಟಾಗಿ ಇದು ತುಂಬ ಜಾಸ್ತಿ ಆಗಿದೆ. ಏನಕ್ಕೆ ಅಂದರೆ ಆಟೋಗಳ ಸಂಖ್ಯೆ ಜಾಸ್ತಿ ಆಗೋಯ್ತು ಬೆಂಗಳೂರಲ್ಲಿ, ಹೆವಿ ಆಗೋಯ್ತು, ಬಾಡಿಗೆ ಕಮ್ಮಿ ಆಗೋಯ್ತು ಬರ್ತಾ ಇರೋದು. ಇಂಥ ಟೈಮಲ್ಲಿ ಏನು ಮಾಡಿದ್ರು, ನಮಗೆ ಬಾಡಿಗೆ ಬರ್ತಾ ಇಲ್ಲ, ಎಲ್ಲ ಬೈಕ್ ಟ್ಯಾಕ್ಸಿ ಬಾಡಿಗೆ ಹೋಗ್ತಾ ಇದೆ, ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿಬಿಟ್ರೆ ನಮಗೆ ಆರ್ಡ್ರ್ ಬರುತ್ತೆ, ಏನೋ ಒಂದು ಮಾಡ್ಬೋದು ಅಂತ ಇವಾಗ ನೀವು ಜಾಸ್ತಿ ಬೈಕ್ ಟ್ಯಾಕ್ಸಿಗೆ ತೊಂದರೆ ಕೊಡೋಕೆ ಶುರು ಮಾಡಿಬಿಟ್ರಿ. ಗೌರ್ಮೆಂಟ್ ಹೇಳಿದೆ ಬೈಕ್ ಟ್ಯಾಕ್ಸಿ ತೊಂದರೆ ಕೊಡೋಂಗಿಲ್ಲ ಅಂತ, ಆದ್ರೂ ಅದನ್ನು ಉಲ್ಲಂಘನೆ ಮಾಡಿ ಇವತ್ತು ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಪದೇ ಪದೇ ಫುಲ್ ತೊಂದರೆ ಕೊಡ್ತಾ ಇದ್ದೀರಾ.
ಎಷ್ಟರ ಮಟ್ಟಿಗೆ ಸರಿ ಅಂತ ನೀವೇ ಯೋಚನೆ ಮಾಡಿ. ನೀವು ಮಾಡೋದು ನಿಮಗೊಂದು ನ್ಯಾಯ, ಬೈಕ್ ಟ್ಯಾಕ್ಸಿಗೆ ಒಂದು ನ್ಯಾಯ. ನ್ಯಾಯ ಅಂದಮೇಲೆ ಎಲ್ಲರಿಗೂ ಒಂದೇ ಥರ ಇರಬೇಕು. ಅದು ಯಾರಾದ್ರೇನು, ಈ ಭಾರತ ದೇಶದ ಪ್ರಜೆ ಅಂದಮೇಲೆ ಪ್ರತಿಯೊಬ್ಬನಿಗೂ ಒಂದೇ ನ್ಯಾಯನೇ, ಒಂದೇ ರೂಲ್ಸು. ಇಲ್ಲಿ ಒಬ್ರಿಗೊಂದು ಒಬ್ರಿಗೊಂದು ಅಂತ ಯಾರು ಏನು ಮಾಡೋಂಗಿಲ್ಲ. ಹಂಗಾಗಿ ಯಾರೇ ಆಗಲಿ ಅವ್ರವ್ರ ಕಾಸು ಅವ್ರವ್ರ ದುಡ್ಡು ಕಷ್ಟಪಟ್ಟು ದುಡಿತಿದಾರ ಮೇಲೆ ಸುಮ್ಮನೆ ಇರಬೇಕು. ನೀವು ಮಾಡ್ತೀರಾ, ಅವರು ಮಾಡ್ತಾರೆ, ತಪ್ಪೇನಿಲ್ಲ. ಟೈಮಲ್ಲಿ ಏನು ಯಾವುದೋ ಒಂದು ಆರ್ಡರ್ ಬಾಡಿಗೆ ಬಂದಾಗ ಯಾವುದೋ ಒಂದು ಲಗೇಜ್ ಆಗಿರ್ಬೋದು, ಪ್ಯಾಸೆಂಜರ್ ಆಗಿರ್ಬೋದು, ಮಾಡಲೇಬೇಕಾಗುತ್ತೆ. ಪರಿಸ್ಥಿತಿ ಹೆಂಗಿರುತ್ತೆ, ಬಾಡಿಗೆ ಬುಕ್ ಮಾಡಿರ್ತಾರೆ, ಹೋದ್ಮೇಲೆ ಕ್ಯಾನ್ಸಲ್ ಆಗಿದ್ರೆ ನಿಮಗೂ ಲಾಸ್ ಆಗುತ್ತೆ. ನಾವು ಅರ್ಥ ಮಾಡ್ಕೊತೀವಿ. ಪಿಕಪ್ ಹೋಗಿರ್ತೀರ, ಅಲ್ಲಿ ಪ್ಯಾಸೆಂಜರ್ ಬರಲ್ಲ, ಏನೋ ಒಂದು ಮೆಟೀರಿಯಲ್ ಕೊಡ್ತಾರೆ, ತಗೊಂಡು ಹೋಗಲೇಬೇಕು, ಏನು ಮಾಡೋಕ್ಕಾಗಲ್ಲ, ನಿಮಗೂ ಕಷ್ಟ ಇರುತ್ತೆ, ಒಪ್ಕೊಂತೀವಿ. ಆದರೆ ಅದೇ ಥರ ನೀವು ಬೈಕ್ ಟ್ಯಾಕ್ಸಿ ಅವ್ರನ್ನೂ ಅರ್ಥ ಮಾಡ್ಕೋಬೇಕು. ಅವರು ಏನೋ ಕಷ್ಟಪಟ್ಟು ದುಡಿತಾ ಇರ್ತಾರೆ, ಏನೋ ಒಂದು ಮಾಡ್ತಾ ಇರ್ತಾರೆ, ಸುಮ್ಮನೆ ಅವ್ರಿಗೆ ಯಾಕೆ ತೊಂದರೆ ಕೊಡೋದು ಬೇಡ ಅಂತವ ಅವ್ರ ಕಷ್ಟನೂ ಅರ್ಥ ಮಾಡ್ಕೊಂಡು ನೀವು ಜೀವನ ಮಾಡಿ. ಎಲ್ಲ ಒಂದೇನೆ ಇಲ್ಲಿ ಎಲ್ಲರೂ ಕನ್ನಡದವ್ರು. ಯಾರೋ ವಲಸಿಗರು ಅನ್ಯ ಭಾಷೆಯವ್ರು ಬಂದರೆ ಕನ್ನಡದ ಮೇಲೆ ದೌರ್ಜನ್ಯ ಮಾಡ್ತಾರೆ ಅಂದರೆ ಅಂಥವ್ರ ಮೇಲೆ ಬೇಕಾದ್ರೆ ಹೋರಾಡೋಣ, ಈ ಕನ್ನಡದಿಂದ ತೊಲಗ್ಸೋಣ ಬಿಟ್ಟು. ಅದು ಬಿಟ್ಟು ಇಲ್ಲಿರೋದಿಲ್ಲರೆ ಕನ್ನಡದವರಾಗಿ ಕನ್ನಡದವ್ರಿಗೆ ತೊಂದರೆ ಕೊಟ್ಟರೆ ಇದೆಷ್ಟು ಮಟ್ಟಿಗೆ ಸರಿ ಅಂತ ನೀವೇ ಯೋಚನೆ ಮಾಡಿ. ಓಕೆ ಫ್ರೆಂಡ್ಸ್, ಇದೊಂದು ವಿಡಿಯೋ ಮಾಡಬೇಕಾಯ್ತು ಅಷ್ಟೇ. ಪ್ಯಾಸೆಂಜರ್ ಆಟೋದಲ್ಲಿ ಲಗೇಜ್ ಹಾಕೊಂಡು ಹೋಗ್ತಾರೆ, ಇದು ಇವ್ರು ಮಾತ್ರ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ ಅಷ್ಟೇ. ಇದೆಷ್ಟು ಸರಿ ಎಷ್ಟು ತಪ್ಪಂತ ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ಯಾರು ಏನೆಲ್ಲ ತಿಳಿಸ್ಬೋದು, ನಮಗೇನು ತೊಂದರೆ ಇಲ್ಲ. ನಾವು ಇರೋದು ರಿಯಲ್ ಫ್ಯಾಕ್ಟ್ ಲೈವಾಗಿ ತೋರಿಸಿ ಮಾತಾಡಿದ್ದೀವಿ ಅಷ್ಟೇ. ಬಟ್ ನಿಮ್ಮ ನಿಮ್ಮ ಅನಿಸಿಕೆ ಏನು ಹೇಳ್ತೀರೋ ನಮಗೆ ಗೊತ್ತಿಲ್ಲ. ಓಕೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ ಫ್ರೆಂಡ್ಸ್.